ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಪಾಪು ಫುಡ್ ರೋಟಿನ್ ತೋರಿಸಿ ಅಂತ ಹೇಳ್ತಿದ್ರಲ್ವ, ಇವತ್ತು ಯಾವುದು ಪಾಪುಗೆ ಫುಡ್ಡು ರೆಡಿ ಮಾಡ್ತೀನಿ ಅಂತ ಈ ಒಂದು ವಿಡಿಯೋದಲ್ಲಿ ಫುಲ್ಲು ಡೀಟೇಲ್ಸಿಗೆ ತಿಳಿಸ್ತಾ ಹೋಗ್ತೀನಿ. ಮತ್ತು ನಮ್ಮ ಡೋರಾನ ಇವಾಗ ನೋಡಿ ಸ್ನಾನ ಮಾಡ್ಕೊಂಡು ಮಲಗಿದ್ದಾಯಿತು, ಎದ್ದಿದ್ಲು. ಅದಕ್ಕೆ ಸ್ವಲ್ಪ ಔಟ್ ಸೈಡ್ ಕರ್ಕೊಂಬರ್ತಾ ಇದ್ದೀನಿ. ಅವಳಿಗೆ ಎದ್ದಿದ ತಕ್ಷಣ ಸಾಕು ಒಂಥರ ಒಳಗಡೆನೇ ಬೋರ್ ಬೋರ್ ಆದಂಗೆ ಆಗ್ತಾ ಇರುತ್ತೆ, ಅವಳಿಗೂ ಕೋಪ ಎಲ್ಲ ಬರ್ತಾ ಇರುತ್ತೆ. ಅದಕ್ಕೆ ಇವಾಗ ಸ್ವಲ್ಪ ನಾನು ಹೊರಗಡೆ ಆಟ ಆಡ್ಸಿದ್ರೆ ಸ್ವಲ್ಪ ಚೆನ್ನಾಗಿ ಆಡ್ತಾಳಲ್ಲ ಅಂತ ಹೇಳ್ಬಿಟ್ಟು ಔಟ್ ಸೈಡ್ ಕರ್ಕೊಂಬಂದಿದ್ದೀನಿ. ಸ್ಕೂಲ್ ಮಕ್ಕಳೆಲ್ಲ ಈ ಒಂದು ಟೈಮಿಗೆ ಮೂರುವರೆಯಿಂದ ನಾಲ್ಕೂವರೆ ಅಷ್ಟೊತ್ತಿಗೆ ಎಲ್ಲ ಮಕ್ಕಳು ಬರ್ತಿರ್ತಾರಲ್ವ, ನೋಡ್ಕೊಂಡು ಅವ್ರನ್ನ ನಗಾಡ್ಕೊತ ಒಂದು ಚಿಕ್ಕ ಸ್ಮೈಲ್ ಕೊಡ್ತಾಳೆ. ಆವಾಗ ನನಗೆ ತುಂಬ ಖುಷಿಯಾಗುತ್ತೆ. ಕರೆಕ್ಟ್ ಟೈಮಿಗೆ ಬಂದುಬಿಡ್ತೀನಿ. ಅಷ್ಟೊತ್ತಿಗೆ ನಮ್ಮ ಡೋರ್ನ ಎಲ್ಲ ರೆಡಿ ಮಾಡಿಸ್ಕೊಂಬಿಟ್ಟು ಕೆಳಗಡೆ ಮಕ್ಕಳು ಹೋಗ್ತಿದ್ದಂಗೆ ಅವಳು ನೋಡ್ತಿದ್ರು, ಒಂಥರ ಚೆನ್ನಾಗಿ ಮಾತಾಡ್ತಾಳೆ. ಆವಾಗಲೇ ಎಷ್ಟೊಂದು ಮಾತಾಡ್ತಾಳೆ ಗೊತ್ತಾ ಫ್ರೆಂಡ್ಸ್. ಒಂದಿನ ವೀಡಿಯೋ ಮಾಡ್ತೀನಿ ನಿಮಗೆ ಹೆಂಗೆ ಹೆಂಗೆ ಮಾತಾಡ್ತಾಳೆ ಅಂತ ನಮಗೆ ಗೊತ್ತಾಗೋದಿಲ್ಲ, ಅಷ್ಟು ಬೇಗ ಏನೇನೋ ಗುಜು ಗುಜ ಅಂತ ಮಾತಾಡ್ತಾ ಇರ್ತಾಳೆ. ಓಕೆ ಬನ್ನಿ, ಇವಾಗ ಸ್ವಲ್ಪ ನಾನು ತಲೆಗೆ ಆಯಿಲೆಲ್ಲ ಚೆನ್ನಾಗಿ ಅಪ್ಲೈ ಮಾಡ್ಕೊಂಡಿದ್ದೆ. ನಮ್ಮ ಡೋರಾಗೆ ನಿನ್ನೆ ಆಯಿಲ್ ಅಪ್ಲೈ ಮಾಡಿದ್ದೆ. ನಾನು ಸ್ವಲ್ಪ ಇವಾಗ ನಾನು ಯಶಿಕಾ ಎಲ್ಲ ಬಂದುಬಿಟ್ಟು ಸರ್ವಾಣಿ ಕೊಬ್ಬರಿ ಎಣ್ಣೆ ನಾನು ಆರ್ಡರ್ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನೇ ನಾನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನಿಮಗೇನಾದ್ರು ಬೇಕು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಬೇಕು ಅಂತಂದರೆ. ತುಂಬ ಅವರೇ ಗಾಣದಿಂದ ರೆಡಿ ಮಾಡುವಂಥದ್ದು, ತಿಪಟೂರು, ನಮ್ಮ ತಿಪಟೂರು ಕಡೆಯವರು. ನಾನು ತರಿಸ್ಕೊಂಡಿದ್ದೆ, ಅದಕ್ಕೆ ಚೆನ್ನಾಗಿ ವ್ಯೂಸು ಸಹಿತ ಹೋಗಿದೆ, ಚೆನ್ನಾಗಿ ಆರ್ಡರು ಸಹಿತ ಮಾಡ್ಕೊಂಡಿದ್ದಾರೆ ಅಂತೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನೀವು ನೈಟ್ ಸ್ಕಿನ್ ಕೇರ್ ಆಗೋ ಸಹಿತ ಕೊಬ್ಬರಿ ಎಣ್ಣೆನ ಅಪ್ಲೈ ಮಾಡ್ಕೋಬೋದು. ನಮ್ಮ ಡೋರಾಗೂ ಅಷ್ಟೇ. ಕೊಬ್ಬರಿ ಎಣ್ಣೆ ಯಾವ ಪ್ರಾಡಕ್ಟು ಯೂಸ್ ಮಾಡ್ತೀರಾ ಅಂತ ಕೇಳ್ತಿರಲ್ವ, ಹೌದು, ಸರ್ವಾಣಿ ಕೊಬ್ಬರಿ ಎಣ್ಣೆಯನ್ನೇ ನಾನು ಅಪ್ಲೈ ಮಾಡ್ತಾ ಇರೋದು. ಒಂದು ಕೆ ಜಿ ತರಿಸ್ಕೊಂಡಿದ್ದೆ. ಅದವರು ನೀವು ಪ್ಯಾಕಿಂಗ್ ಮಾಡ್ಬೇಕಾದ್ರೆ ನೋಡ್ಬೋದು, ಕಾಯಿ ಸಿಪ್ಪೆ ಬರುತ್ತೆಲ್ಲ, ಅದೆಲ್ಲ ಪ್ಯಾಕಿಂಗ್ ಮಾಡಿ ಕೊಡ್ತಾರೆ. ತುಂಬ ಚೆನ್ನಾಗಿದೆ. ಹಿಂದಿನ ವೀಡಿಯೋದಲ್ಲಿ ಹೋಗಿ ನೋಡಿ ಇರುತ್ತೆ. ನೀವು ಬೇಕು ಅಂದರೆ ನಮಗೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ನಾನು ಅವ್ರ ನಂಬರ್ ಕೊಡ್ತೀನಿ. ನೀವು ಬೇಕಾದ್ರೆ ಆರ್ಡರನ್ನು ಮಾಡ್ಕೊಳ್ಬೋದು. ಕೊಬ್ಬರಿ ಎಣ್ಣೆ ಸಿಗುತ್ತೆ, ಮತ್ತು ಇದು ಸಿಗುತ್ತೆ, ತೆಂಗಿನಕಾಯಿ ಎಣ್ಣೆ ಸಿಗುತ್ತೆ, ಅದೆಲ್ಲ ಸಿಗುತ್ತೆ ಫ್ರೆಂಡ್ಸ್. ನಾನು ತರಿಸ್ಕೊಂಡಿದ್ದು ತೆಂಗಿನಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ತೆಂಗಿನಕಾಯಿ ಎಣ್ಣೆ ಸಿಗುತ್ತೆ. ಬನ್ನಿ ಇವಾಗ ಸ್ವಲ್ಪ ದೋಸೆ ಮಾಡ್ತಾಯಿದ್ದೀನಿ. ಪಡ್ಡು ಸಹಿತ ಮಾಡಿದ್ದಾಯಿತು. ಸಬ್ಬಕ್ಕಿ ಪಡ್ಡು ಮಾಡಿದ್ವಿ. ಸಬ್ಬಕ್ಕಿ ದೋಸೆ ಹೆಂಗೆ ಬರುತ್ತೆ ಏನು ಅಂತ ಟೇಸ್ಟ್ ಮಾಡಿದೆ, ಅದು ತುಂಬ ಚೆನ್ನಾಗಿ ಬಂದಿತ್ತು. ಇವಾಗ ಸ್ವಲ್ಪ ನಮ್ಮ ಡೋರಾಗೆ ಫುಡ್ ಮಾಡ್ತಾಯಿದ್ದೀನಿ. ಇದು ಬಂದು ಮಧ್ಯಾಹ್ನ ಟೈಮಲ್ಲಿ ಒಂದು ಲೆವೆನ್ ತರ್ಟಿಯಿಂದ ಟ್ವೆಲ್ ಓ ಕ್ಲಾಕ್ ಅಷ್ಟೊತ್ತಿಗೆ ನಾನು ತಿನ್ನಿಸ್ಬೇಕಂತ ಹೇಳ್ದೆ ಅಲ್ವಾ. ಸ್ವಲ್ಪ ಆ್ಯಪಲನ್ನು ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಒಂದು ಪೀಸ್ ಆದರೆ ಸಾಕಾಗುತ್ತೆ. ಮೇಲಗಡೆ ಸಿಪ್ಪೆ ಎಲ್ಲ ಎಡ್ಕೊಳ್ಬೇಕಾಗುತ್ತೆ. ಯಾಕೆ ಸಿಪ್ಪೆ ಎಲ್ಲ ಎಡ್ಕೊಳ್ತಿದ್ದೀನಿ ಅಂತಂದರೆ ಮಕ್ಕಳಿಗೆ ಒಂಥರ ಸಿಪ್ಪೆ ಅಷ್ಟೊಂದು ಒಳ್ಳೆಯದಲ್ಲ ಮಕ್ಕಳಿಗೆ. ಮುಂದೆ ತಿನ್ಬೋದು, ಮುಂದೆ ತಿನ್ನಿಸ್ಬೋದು ಒಂದು ಟು ಇಯರ್ ಆದಮೇಲೆ. ಇವಾಗ ಸದ್ಯಕ್ಕೆ ಸಿಪ್ಪೆನ ತೆಗ್ದು ಸ್ವಲ್ಪ ಮಿಕ್ಸಿಗೆ ಆಡ್ಕೊಳ್ಳೋದ್ರಿಂದ ಸ್ವಲ್ಪ ನೈಸಾಗೆ ಬರುತ್ತೆ. ಒಂದು ಒಂದು ಪೀಸ್ ಎರಡು ಪೀಸ್ ಸಾಕಾಗುತ್ತೆ, ಒಂದೇ ಪೀಸ್ ಸಾಕಾಗುತ್ತೆ ಫ್ರೆಂಡ್ಸ್. ಅದು ರುಬ್ಬೋದಿಲ್ಲ ಅಂತ ಎರಡು ಪೀಸ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ನಮ್ಮ ಯಶಿಗೂ ಬೇಕಾಗುತ್ತೆ ಅಲ್ವಾ, ಅದಕ್ಕೆ ಎರಡು ಪೀಸ್ ಹಾಕ್ಕೊಂಡು ಸ್ವಲ್ಪ ಒಂದು ತೊಟ್ಟು ನೀರನ್ನು ಹಾಕ್ಕೊಂಡು ಒಂದು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕ್ಕೊಂಡು ನೈಸಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಏನು ರಾಗಿ ಮಾಲ್ಟು ರೆಡಿ ಮಾಡ್ಕೊಂಡಿರ್ತೀವಿ ಅಲ್ವಾ, ಅದನ್ನು ಹಾಕಿದ್ದೀನಿ. ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ಸಾಕಾಗುತ್ತೆ. ಮತ್ತು ಇಲ್ಲಿ ಇದು ಆ್ಯಪಲ್ ಪ್ಯೂರಿ ತೊಗೊಂಡಿದ್ದೆ ಅಲ್ವಾ, ಅದನ್ನು ಒಂದೂವರೆ ಟೇಬಲ್ ಸ್ಪೂನಷ್ಟು ಎರಡು ಸಹಿತ ಸಮ ಪ್ರಮಾಣದಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಆ ರಾಗಿ ಪೌಡರು, ರಾಗಿ ಮಾಲ್ಟ್ ಎಷ್ಟು ಹಾಕ್ಕೊಳ್ತೀರ ನೋಡಿ ಮಕ್ಕಳಿಗೆ ಅಷ್ಟು ನೀವು ಇದು ಆ್ಯಪಲ್ ಪ್ಯೂರಿನ ಅಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಒಟ್ಟಿನಲ್ಲಿ ಸಮ ಪ್ರಮಾಣದಲ್ಲಿ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಗಂಟಿಲ್ದೇ ಇರೋ ಥರ ಮಿಕ್ಸ್ ಮಾಡಿ. ಇವಾಗ ಸ್ವಲ್ಪ ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಕೆಲವಷ್ಟು ಜನ ಕೇಳ್ತಾ ಇದ್ರಿ, ರಾಗಿ ಸರಿನ ಮಕ್ಕಳಿಗೆ ತಿನ್ನಿಸೋದ್ರಿಂದ ಮಕ್ಕಳಿಗೆ ತುಂಬ ಕೋಲ್ಡ್ ಆಗೋದಿಲ್ವಾ, ಹೊಟ್ಟೆ ನೋವು ಬರೋದಿಲ್ವಾ ಅಂತ ಕೇಳ್ತಾ ಇದ್ರಿ. ಯಾವುದು ಬರೋದಿಲ್ಲ ಫ್ರೆಂಡ್ಸ್. ರಾಗಿ ಸರಿ ಅಷ್ಟು ಒಳ್ಳೆ ಫುಡ್ಡು, ತುಂಬ ಹೆಲ್ದಿಯಾಗಿರುತ್ತೆ, ನಿಮ್ಗೆ ಗೊತ್ತಿರೋದಿಲ್ಲ. ಹಿಂದಿನ ಕಾಲದಲ್ಲೆಲ್ಲ ನಮಗೆ ಮತ್ತು ನಮ್ಮ ಅಜ್ಜಿಯವರು ಅದೇ ರೀತಿಯಾಗಿ ಬರೀ ಮುದ್ದೆನೇ ರಾಗಿ ಸರಿ ಆ ಥರ ಎಲ್ಲ ತಿಂತಾ ಇರಲ್ವ, ಬೋನ್ಸು ತುಂಬ ಸ್ಟ್ರಾಂಗ್ ಆಗುತ್ತೆ, ಮೂಳೆ ತುಂಬ ಸ್ಟ್ರಾಂಗ್ ಆಗುತ್ತೆ ಫ್ರೆಂಡ್ಸ್. ತುಂಬ ಶಕ್ತಿಯಾಗಿರ್ತಾರೆ. ಮುಂದೆ ಪಾಪ ಅವ್ರು ಕೆಲಸ ಮಾಡೋದಕ್ಕೂ ಸಹಿತ ತುಂಬ ಶಕ್ತಿ ಆಗುತ್ತೆ. ಒಬ್ಬೊಬ್ಬರು ಮಕ್ಕಳು ಏನು ಮಾಡ್ತಾರೆ ಅಂದರೆ ಒಂಚೂರು ಓಡೋಂಗಿಲ್ಲ, ಆಲ್ರೆಡಿ ಸುಸ್ತಂತ ಕುತ್ಕೊಂಡ್ಬಿಡ್ತಾರೆ. ಹಂಗಾಗೋದಿಲ್ಲ. ಬರೀ ರಾಗಿ ಸರಿ ತಿನ್ನಿಸಿ. ನಮ್ಮ ಯಶಿಕಾಗಂತೂ ನೀವು ನಂಬೋದಿಲ್ಲ, ಎರಡು ವರ್ಷದವರೆಗೂ ಅವಳಿಗೆ ರಾಗಿ ಸರಿ ತಿಂತಾ ಬಂದಿದ್ದೀವಿ. ಎಷ್ಟು ಗಟ್ಟಿ ಗೊತ್ತಾ, ಅವಳ ಕೈಲಿ ಏಟು ತಿಂದರೆ ಆಗೋದಿಲ್ಲ, ಅವಳು ಹೆಂಗೆ ಹೆಂಗೆ ಜಂಪ್ ಮಾಡ್ತಾಳೆ ಅಂತ ನಮಗೆ ಗೊತ್ತಾಗೋದಿಲ್ಲ. ಇದನ್ನು ಒಂದು ಮೂರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಮೀಡಿಯಮ್ ಫ್ಲೇಮು ಇಲ್ಲ ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸಿ. ಯಾವುದೇ ಕಾರಣಕ್ಕೂ ಹೊಟ್ಟೆ ನೋವು ಬರೋದಿಲ್ಲ, ಮತ್ತು ಶೀತನೂ ಸಹಿತ ಆಗೋದಿಲ್ಲ, ಕೋಲ್ಡ್ ಟೈಮ್ ಆಗೋದಿಲ್ಲ. ಕೋಲ್ಡ್ ಟೈಮಲ್ಲಿ ತಿನ್ನಿಸಿದ್ರು ವಾರದಲ್ಲಿ ಒಂದು ಸರಿ ಎರಡು ಸರಿ ತಿನ್ನಿಸಿ, ಏನಾಗೋದಿಲ್ಲ. ಡೈಲಿ ಆ್ಯಪಲ್ಲು ಮತ್ತು ರಾಗಿ ಸರಿ ಮಿಕ್ಸ್ ಮಾಡಿ ತಿನ್ನಿಸೋದಕ್ಕೆ ಹೋಗ್ಬೇಡಿ. ನೀವು ಡೈಲಿ ಬೇಕಾದ್ರೆ ರಾಗಿ ಸರಿ ತಿನ್ನಿಸೋದ್ರಿಂದ ಯಾವುದೇ ರೀತಿಯಾಗಿ ಕೋಲ್ಡ್ ಬರೋದಿಲ್ಲ. ಆ ಡೌಟು ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಆ್ಯಪಲ್ ಏನಾದ್ರು ಮಿಕ್ಸ್ ಮಾಡಿದ್ದೀರಾ ಅಂತಂದರೆ ವಾರದಲ್ಲಿ ಎರಡು ಸರಿ ತಿನ್ನಿಸಿ ಸಾಕಾಗುತ್ತೆ. ನೋಡಿ, ಇದು ಆ್ಯಪಲ್ ಪ್ಯೂರಿ ಮಿಕ್ಕಿದೆ ಅಲ್ವಾ, ಇದನ್ನು ನಾನು ಒಂದು ಲೋಟಕ್ಕೆ ಹಾಕಿ ಯಶಿಕಾಗೆ ಕೊಡ್ತೀನಿ. ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತಂದರೆ, ಆ್ಯಪಲ್ ಪ್ಯೂರಿ ತಿನ್ನೋದಿಲ್ಲ, ಒಗ್ಗೋದಿಲ್ಲ, ವಾಮಿಟ್ ಮಾಡ್ಕೊಳ್ತಿರುತ್ತೆ ಅಂತ ಪಾಪು ಹೇಳ್ತೀರಲ್ವಾ, ನೀವು ಈ ಥರ ರಾಗಿ ಸರಿ ಜೊತೆ ಮಿಕ್ಸ್ ಮಾಡಿ ತಿನ್ನಿಸಿ, ನಮ್ಮ ಡೋರಾಗ ಗೊತ್ತೇ ಆಗೋದಿಲ್ಲ, ಅಷ್ಟು ತುಂಬ ಚೆನ್ನಾಗಿರುತ್ತೆ, ಒಂಥರ ಸ್ವೀಟಾಗಿ ಚೆನ್ನಾಗಿರುತ್ತೆ. ಒಬ್ಬೊಬ್ರು ಹೇಳ್ತಾ ಇರ್ತಾರೆ ಫ್ರೆಂಡ್ಸ್, ರಾಗಿ ಸರಿ ಜೊತೆಗೆ ಬೆಲ್ಲ ಹಾಕಿ ತಿನ್ನಿಸಿ, ಅದಾಕಿ ಇದಾಕಿ ಅಂತ. ದಯವಿಟ್ಟು ಯಾವುದು ಹಾಕೋದಕ್ಕೆ ಹೋಗ್ಬಿಡಿ. ಆ್ಯಪಲ್ ಪ್ಯೂರಿ ಹಾಕಿ ಎಷ್ಟು ಸ್ವೀಟಾಗಿರುತ್ತೆ ಗೊತ್ತಾ, ತುಂಬ ಚೆನ್ನಾಗಿ ಸ್ವೀಟ್ನೆಸ್ ಬರುತ್ತೆ, ಸೇಮ್ ಬೆಲ್ಲ ಥರನೇ ಟೇಸ್ಟಿಯಾಗಿ ಬರುತ್ತೆ. ಅಳತಿಯಾಗಿ ಮಾಡಿ ನಿಧಾನಕ್ಕೆ ಮಕ್ಕಳಿಗೆ ತಿನ್ನಿಸ್ತಾ ಬನ್ನಿ ಫ್ರೆಂಡ್ಸ್. ನಿಧಾನಕ್ಕೆ ಆಟ ಆಡಿಸ್ಕೊಂಡು ತಿನ್ನಿಸಿ. ಮಕ್ಕಳು ಒಂದು ಸ್ವಲ್ಪ ಅರ್ಧ ಗಂಟೆ ಕಾಲು ಗಂಟೆ ತೊಗೊಳ್ಬೋದು. ನಮ್ಮ ಡೋರ ಸ್ವಲ್ಪ ಚೆನ್ನಾಗಿ ತಿಂತಾಳೆ, ಅವಳಿಗೆ ತುಂಬ ಇಷ್ಟ ರಾಗಿ ಸರಿ ಅಂತಂದರೆ. ಅದ್ರ ಜೊತೆಗೆ ಸ್ವಲ್ಪ ಮಿಕ್ಸ್ ಮಾಡಿ ಬೇರೆ ಬೇರೆ ವೆಜಿಟೇಬಲ್ಸ್ ಎಲ್ಲ ಮಿಕ್ಸ್ ಮಾಡಿ ಪ್ಯೂರಿನ ಈ ರೀತಿಯಾಗಿ ತಿನ್ನಿಸ್ತೀನಿ. ನೀವು ಹಾಗೆ ಮಾಡಿ ಫ್ರೆಂಡ್ಸ್. ಡೈಲಿ ಕೇಳೋದಕ್ಕೆ ಹೋಗ್ಬಿಡಿ. ಫ್ರೀ ಇದ್ದಾಗ ನಾನು ಖಂಡಿತ ಖಂಡಿತವಾಗಿಯೂ ಮಾಡೇ ಕೊಡ್ತೀನಿ ನಿಮಗೆ, ಆಯಿತಾ. ವೀಡಿಯೋ ಮಾಡಿ ಎಡಿಟಿಂಗ್ ಮಾಡಿ ಹಾಕ್ತೀನಿ. ಇವತ್ತು ಮಾಡಿದ್ದೆ, ಅದಕ್ಕೆ ಡೈಲಿ ಮಾಡ್ತಾ ಇರ್ತೀನಿ, ಆದರೆ ಸ್ವಲ್ಪ ಫ್ರೀ ಇದ್ದರೆ ಮಾತ್ರ. ನಾನು ಇವತ್ತು ಫ್ರೀ ಇದ್ದೆ ಅಂತ ಫುಲ್ಲು ಡೀಟೇಲಾಗಿ ತೋರಿಸ್ಕೊಟ್ಟಿದ್ದೀನಿ. ಇದನ್ನು ತಿನ್ನಿಸೋದ್ರಿಂದ ಮಕ್ಕಳು ಹೆಲ್ದಿಯಾಗಿರ್ತಾರೆ, ವೆಯ್ಟ್ ಗೇನ್ ಆಗೋದಕ್ಕೂ ಸಹಿತ ತುಂಬ ಚೆನ್ನಾಗಿರುತ್ತೆ. ವಾರದಲ್ಲಿ ಎರಡು ಸರಿ ತಿನ್ನಿಸಿ ಸಾಕಾಗುತ್ತೆ. ಇಲ್ಲಿ ಬನ್ನಿ, ಸ್ವಲ್ಪ ಚಿಕನ್ ತೊಗೊಂಬಂದಿದ್ವಿ, ಒಂದು ಕೆ ಜಿಯಷ್ಟು. ರಂಗ ಇಲ್ಲ, ರಂಗ ಇಲ್ದಲ್ಲೇ ನೋಡಿ ನಾವು ಚಿಕನ್ ಮಾಡ್ಕೊಂಡು ತಿಂತಾಯಿದ್ದೀವಿ. ಒಂದೂವರೆ ಕೆ ಜಿನ ಒಂದು ಕೆ ಜಿನೇ ಇರಬೇಕು. ನನ್ನ ತಮ್ಮನ ಕೈಲಿ ತರಿಸ್ಕೊಂಡು ತಿಂತಾಯಿದ್ವಿ. ಜಾಸ್ತಿ ದಿನ ಆಗಿತ್ತು, ರಂಗನೇ ಫೋರ್ಸ್ ಮಾಡಿ ಇಲ್ಲ ನೀವು ತಿನ್ನಲೇಬೇಕು ಇವತ್ತು ಅಂತ ಹೇಳ್ಬಿಟ್ಟು ಫೋನ್ ಮಾಡಿ ಹೇಳಿದ್ದ.
ನಾನು ಯಾವತ್ತೂ ರಂಗ ಇಲ್ದಲೇ ಚಿಕನ್ನು ಅದೆಲ್ಲ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ ಫ್ರೆಂಡ್ಸ್. ಆ ರಂಗ ನಾನು ಇಬ್ಬರೂ ರೆಡಿ ಮಾಡ್ಕೊಂಡು ಇಬ್ಬರು ತಟ್ಟೆಗೆ ಹಾಕೊಂಡು ತಿಂದರೆ ಒಂಥರ ಖುಷಿ ಆಗ್ತಾ ಇರುತ್ತೆ. ಅದೇನೋ ರಂಗ ಇಲ್ಲ ಅಲ್ವಾ, ಅವನೇ ಫೋನ್ ಮಾಡಿ ಫೋರ್ಸ್ ಮಾಡಿ ಇವತ್ತು ತಿನ್ನಲೇಬೇಕು ನೀನು ಅಂತ. ವಾರದಲ್ಲಿ ಅಟ್ಲೀಸ್ಟ್ ನಾವು ಒಂದು ಸರಿ ಎರಡು ಸರಿ ತಿನ್ನಲೇಬೇಕು. ಅದೇನೋ ಗೊತ್ತಿಲ್ಲ, ಇರೋದು ಎಷ್ಟು ದಿನ ಇರ್ತೀವಿ ಫ್ರೆಂಡ್ಸ್, ಏನು ಆಸೆ ಇರುತ್ತೆ ಅದೆಲ್ಲ ತಿನ್ನಬೇಕು ಅಲ್ವ. ವಾರದಲ್ಲಿ ಅಟ್ಲೀಸ್ಟ್ ಒಂದು ಸರಿ ಎರಡು ಸರಿನಾದ್ರು ಕಂಪಲ್ಸರಿಯಾಗಿ ಇರಲೇಬೇಕು. ರಂಗಂತೂ ದಿನ ಮಾಡಿಕೊಟ್ರೆ ದಿನ ತಿಂತಾ ಇರ್ತಾನೆ. ನಾವೇ ಸ್ವಲ್ಪ ಅದು ಇದು ವಾರ ಅವತ್ತು ತರಬೇಡ ಇವತ್ತು ತರಬೇಡ ಅಂತ ಹೇಳ್ಬಿಟ್ಟು ಅವನಿಗೆ ಸ್ವಲ್ಪ ಇದು ಮಾಡ್ತಾ ಇರ್ತೀವಿ. ಇವಾಗ ಬನ್ನಿ ಸ್ವಲ್ಪ ಚಿಕನ್ ಫ್ರೈ ಥರ ಮಾಡೋಣ ಅಂತ ಅಂದ್ಕೊಂಡೆ. ಇಲ್ಲ ಸಾಂಬಾರೇ ಮಾಡಿಬಿಡೋಣ, ದೋಸೆ ಎಲ್ಲ ಇತ್ತು ಅಲ್ವಾ ಸರಿ ಹೋಗುತ್ತೆ ಅಂತ ಸ್ವಲ್ಪ ತೆಳ್ಳಗೆ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ವಿ. ಸ್ವಲ್ಪ ರೆಕಾರ್ಡ್ ಮಾಡಬೇಕಾದ್ರೆ ನನ್ನ ಮಗಳು ವಾಯ್ಸ್ ಕೇಳ್ತಾ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕೆ ಅಂತ ಅಂದರೆ ನಮ್ಮ ಡೋರನ್ನು ಎತ್ಕೊಂಡು ನಾನು ಇದು ರೆಕಾರ್ಡ್ ಮಾಡ್ತಾ ಇದ್ದೀನಿ. ಇನ್ನು ಚಿಕನ್ ಬೆಂದಿದೆಯಲ್ವಾ ಅಂತ ಟೇಸ್ಟ್ ಮಾಡೋದಕ್ಕೆ ಮಧ್ಯೆ ಮಧ್ಯೆ ಯಾರೆಲ್ಲ ಈ ರೀತಿಯಾಗಿ ಚಿಕನ್ ತಿಂತೀರಾ ಕಮೆಂಟ್ ಮೂಲಕ ತಿಳಿಸಿ. ನಾನಂತೂ ಹೀಗೆ ತಿನ್ನೋದು ಚಿಕನನ್ನು, ಇನ್ನೂ ಬೆಂದಿರೋದೇ ಇಲ್ಲ. ಒಂಥರ ಟೇಸ್ಟ್ ನೋಡಬೇಕಲ್ವ, ಒಂಥರ ಹಾಗೆ ಮುಂಚೆಯಿಂದಲೂ ಮಧ್ಯ ಮಧ್ಯೆ ತಿಂದು ಟೇಸ್ಟ್ ನೋಡ್ತಾ ಇರ್ತೀನಿ. ಇಲ್ಲ ಅಂತಂದರೆ ಚಿಕನ್ ಸೂಪ್ ಮಾಡ್ಕೊಂಡು ಕುಡಿತಾ ಇರ್ತೀನಿ. ರಂಗ ಪಾಪ ಯಾವುದಕ್ಕೂ ಬೈಯೋದಿಲ್ಲ ಫ್ರೆಂಡ್ಸ್. ನಮ್ಮನೇಲೂ ಅಷ್ಟೇ ನೋಡಿ, ಸಾಂಬಾರು ರೆಡಿಯಾಗಿದೆ. ನಾನು ಇಷ್ಟ ನೋಡಿದು ಚಿಕನ್ ಸಾಂಬಾರು ಪೌಡರನ್ನು ಹಾಕ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈಸ್ಟರ್ನವ್ರದ್ದು ಚಿಕನ್ ಮಸಾಲ ಪೌಡರ್ ಹಾಕಿ, ಇದು ಯಾವುದೇ ರೀತಿಯ ಕೊಲಾಬ್ರೇಷನ್ ಅಲ್ಲ ಫ್ರೆಂಡ್ಸ್, ಮತ್ತೆ ಕೇಳಿ ಹೇಳಿರ. ಅದು ತುಂಬ ಟೇಸ್ಟಿಯಾಗಿರುತ್ತೆ. ಡಿಮಾರ್ಟಲ್ಲಿ ಇದೇ ಸಿಗೋದು, ಅದಕ್ಕೆ ಇದು ಇದೇ ತರ್ತೀವಿ. ಆಚೆಗಿನ ಇದು ಇಷ್ಟೊಂದು ತುಂಬ ಸಖತ್ತಾಗಿರುತ್ತೆ. ನೀವು ಸ್ವಲ್ಪ ಧನಿಯಾ ಪುಡಿ ಹಾಕಿ ಚಿಕನ್ ಮಸಾಲ ಒಂದು ಸ್ಪೂನಷ್ಟು ಹಾಕಿ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ ವಾವ್, ಸಖತ್ತಾಗಿರುತ್ತೆ. ಮತ್ತು ಎಗ್ ಬಿರಿಯಾನಿಗೆ ಚಿಕನ್ ಮಸಾಲೆ ಪೌಡರ್ ಹಾಕಿ, ಮತ್ತು ಚಿಕನ್ ಬಿರಿಯಾನಿ ಅದಕ್ಕೂ ಸಹಿತ ಚಿಕನ್ ಮಸಾಲೆ ಪೌಡರ್ ಹಾಕಿ, ಇದು ಒಂದೇ ಟೇಬಲ್ ಸ್ಪೂನ್ ಹಾಕಿದರೆ ಸಾಕು, ಒಂಥರ ಟೇಸ್ಟಿಯಾಗಿರುತ್ತೆ. ಸಾಂಬಾರನ್ನ ಹಾಕ್ತಾಯಿದ್ದೆ, ಅದ್ರ ಮಧ್ಯೆ ಒಂದೊಂದು ಪೀಸ್ ಚಿಕನ್ ಒಂದು ಎರಡು ಪೀಸ್ ತಿನ್ಕೊಂಬಿಟ್ಟೆ ನಾನು. ಒಂದೆರಡು ಪೀಸ್ ತಿನ್ಕೊಂಡು ಸಾಂಬಾರು ಚೆನ್ನಾಗಿದೆ ಅಂತ ಹಾಗೆ ಒಂಚೂರು ನೆಕ್ ನೋಡಿ ಸಾಂಬಾರು ಸ್ವಲ್ಪ ಇವಾಗ ರೆಡಿ ಆಗ್ತಾಯಿದೆ. ಫೈನಲಾಗಿ ಸಾಂಬಾರು ಸಹಿತ ರೆಡಿಯಾಗಿದೆ ಫ್ರೆಂಡ್ಸ್. ತೋರ್ತೀನಿ ಬನ್ನಿ ನಿಮಗೆ. ನೋಡಿ ಎಲ್ಲ ಚೆನ್ನಾಗಿ ಕುದಿಸಿದ್ದಾಯಿತು. ಫುಲ್ ರೆಸಿಪಿ ತೋರ್ಸೋದಕ್ಕೆ ಹೋಗೋದಿಲ್ಲ, ಡೋರಾದ ಇವತ್ತು ಫುಡ್ ರೋಟಿನ್ ತೋರಿಸಿದ್ದೆ ಅಲ್ವಾ, ಅದಕ್ಕೆ ನಾನು ಫುಲ್ಲು ಏನೂ ತೋರಿಸಿಲ್ಲ. ಅರ್ಜೆಂಟ್ ಅರ್ಜೆಂಟಿಗೆ ಎಲ್ಲದೂ ಸಹಿತ ಮಾಡಿದ್ವಿ. ಮಾಡೋದಿಲ್ಲ, ಮಾಡೋದು ಬೇಡ ಬೇಡ ಅಂದ್ಕೊಂಡು ಸ್ವಲ್ಪ ಲೇಟಾಗಿ ರಂಗ ಮಾಡು ಅಂತ ಹೇಳ್ಬಿಟ್ಟು ಆಮೇಲೆ ಲಾಸ್ಟಿಗೆ ಸ್ವಲ್ಪ ಚಿಕನ್ ತಂದು ಸಾಂಬಾರು ಮಾಡಿದ್ದಾಯಿತು. ಫೈನಲಾಗಿ ಈ ರೀತಿಯಾಗಿ ಚಿಕನ್ ಸಾಂಬಾರು ಬಂದಿದೆ. ಸ್ವಲ್ಪ ಗ್ರೇವಿ ಟೈಪು ಇಲ್ಲ, ಸಾಂಬಾರು ಟೈಪು ಇಲ್ಲ, ಮಧ್ಯೆ ಇದೆ, ಅಷ್ಟು ಗಟ್ಟಿಯಾಗಿದೆ ಸ್ವಲ್ಪ. ಬನ್ನಿ ಇವಾಗ ಸ್ವಲ್ಪ ಸಾಂಬಾರೆಲ್ಲ ಮಾಡಿದ್ದಾಯಿತು. ನಂದು ತುಂಬ ಹೊಟ್ಟೆ ಹಸಿತು ಫ್ರೆಂಡ್ಸ್, ಎಲ್ರಿಗಿನ್ನ ಮುಂಚೆಲೇ ನಾನೇ ಹಾಕ್ಕೊಂಡು ತಿಂತಾಯಿದ್ದೀನಿ. ಪಾಪ ಮಕ್ಕಳೆಲ್ಲ ಅವರು ಏನು ಪಾಪ ಅವರು ದೋಸೆ ಎಲ್ಲ ತಿಂದಿದ್ರು ಈವ್ನಿಂಗು, ಅದಕ್ಕೆ ಫಸ್ಟ್ ನಾನು ಬಾಣಂತಿ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಬೈತಾಯಿದ್ರು, ಫಸ್ಟ್ ನೀನು ತಿನ್ನಬೇಕು ಆಮೇಲೆಲ್ಲ ಎಲ್ರಿಗೂ ಹಾಕ್ಕೊಡುವಂತೆ ಅಂತ. ನಾನು ಹಂಗಲ್ಲ ಫ್ರೆಂಡ್ಸ್, ಎಲ್ರಿಗೂ ಹಾಕ್ಕೊಟ್ಟು ಆಮೇಲೆ ನಾನು ತಿಂತೀನಿ. ಹಂಗೆ ಒಂಚೂರು ಮೊಟ್ಟೆ ಸಾಂಬಾರು ಮುದ್ದೆ.
ಓಕೆ ಫ್ರೆಂಡ್ಸ್, ನಮ್ಮ ಡೋರದ ಇವಾಗ ಊಟ ಎಲ್ಲ ಆಯಿತು. ಇವಾಗ ಆರಾಮ್ಸೆ ಕೂತ್ಬಿಟ್ಟಿದ್ದಾಳೆ ಅಲ್ವಾ ಡೋರ? ಹಂಗ ಹಂಗ ಮಲ್ಕೊಳ್ಳೋದು, ಏನಾದ್ರು ಮಾತಾಡೋಂಗಿಲ್ಲ, ಹಂಗೆ ಬಿತ್ಕೊಂಡ್ಬಿಡುತ್ತೆ. ಹಾಂ, ಏನು ಹ್ಞೂ ಏನಮ್ಮ? ಆ್ಯಪಲ್ ಪ್ಯೂರಿ ಮತ್ತು ರಾಗಿ ಸರಿ ತಿನ್ನಿಸಿದ್ದೀನಿ. ಆ ಮಕ್ಕಳು ರಾಗಿ ಸರಿ ತಿನ್ನೋದಿಲ್ಲ ಅಂತ ಅಂದರೆ ಈ ರೀತಿಯಾಗಿ ಮಕ್ಕಳಿಗೆ ಬರೀ ರಾಗಿ ಸರಿನೇ ತಿನ್ಸೋದಕ್ಕೆ ಹೋಗ್ಬಿಡಿ. ಈ ಥರದ್ದೆಲ್ಲ ಕೊಡೋದ್ರಿಂದ ಪ್ರೋಟೀನ್ ರಿಚ್ ಇರುತ್ತೆ ಮಕ್ಕಳಿಗೆ, ಆಯಿತಾ? ಹಸಿದ ಕೊಡೋದಕ್ಕೆ ಹೋಗ್ಬಿಡಿ. ಹಂಗೇನಾದ್ರೂ ಮಕ್ಳಿಗೆ ಬೇಜಾರಾದಾಗ ಒಂದು ಪೀಸ್ ಕಟ್ ಮಾಡಿ ಕೈಲಿ ಕೊಡಿ, ಏನು ತೊಂದರೆ ಆಗೋದಿಲ್ಲ. ಮತ್ತು ಚಿಕ್ಕ ಚಿಕ್ಕ ಪೀಸು ಗಂಟ್ಲೊಳಗೆ ಹೋದರೆ ಅದು ಭಾರಿ ಕಷ್ಟ, ಸ್ವಲ್ಪ ನೋಡಿ ಕೊಡಬೇಕಾಗುತ್ತೆ. ನಮ್ಮ ಡೋರಾಗೆ ಒಂದು ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡಿ ಕೊಡ್ತೀನಿ, ಆದರೆ ಹುಷಾರಾಗಿ ನಾವು ಅಲ್ಲೇ ಇರಬೇಕಾಗುತ್ತೆ ಫ್ರೆಂಡ್ಸ್. ಮತ್ತು ಗಂಟ್ಲೊಳಗೆ ಹೋದರೆ ಚಿಕ್ಕ ಚಿಕ್ಕ ಪೀಸ್ ಅವಳಿಗೆ ಒಗ್ಗೋದಿಲ್ಲ, ಇಮಿಡಿಯೇಟಾಗಿ ವಾಮಿಟ್ ಮಾಡ್ಕೋತಾಳೆ. ಮತ್ತು ಗಂಟ್ಲೊಳಗೆ ಹೋದರೆ ಸ್ವಲ್ಪ ಭಯ, ಹುಷಾರಾಗಿ ನೋಡ್ಕೊಳ್ಳಿ ಆಯಿತಾ. ಅದು ಬಿಟ್ಟರೆ ಚೆನ್ನಾಗಿ ಬಾಯ್ಲ್ ಮಾಡಿ ಕೊಡೋದೇ ಬೆಟ್ರ್ ಅಂತ ಅನಿಸುತ್ತೆ ಫ್ರೆಂಡ್ಸ್. ಇವತ್ತು ಮಾಡಿದೆ ನೋಡಿ, ಆಡತಿಯಾಗೂ ಕೊಡ್ಬೋದು, ಇಲ್ಲ ಅಂತಂದರೆ ಆ್ಯಪಲ್ನ ಕಟ್ ಮಾಡಿ ಸ್ಟೀಮರ್ಗೆ ಇಟ್ಬಿಟ್ಟು ನೀವು ಚೆನ್ನಾಗಿ ಬೇಯಿಸ್ಬಿಟ್ಟು ಬರೀ ಆ್ಯಪಲ್ ಪ್ಯೂರಿನೇ ಕೊಡ್ಬೋದು. ಇಲ್ಲ ಅಂತಂದರೆ ಬರೀ ಆ್ಯಪಲ್ ಪ್ಯೂರಿ ತಿನ್ನೋದಿಲ್ಲ ಪಾಪು ವಾಮಿಟ್ ಮಾಡ್ಕೊಳ್ಳುತ್ತೆ ಅಂದರೆ ರಾಗಿ ಸರಿ ಜೊತೆ ನೀವು ಮಿಕ್ಸ್ ಮಾಡಿ ತಿನ್ನಿಸ್ಬೋದು. ಮಕ್ಳಿಗೆ ಗೊತ್ತೇ ಆಗೋದಿಲ್ಲ, ಆ್ಯಪಲ್ ಪ್ಯೂರಿ ಹಾಕಿದ್ದೀವಿ ಅಂತಲೇ ಗೊತ್ತಾಗೋದಿಲ್ಲ. ಇವತ್ತು ನೋಡಿ ನಮ್ಮ ಡೋರಾಗೆ ಗೊತ್ತಾಗಿಲ್ಲ. ಏನು ಮಾಡಿದ್ದೆ ನಿಂಗೆ? ರಾಗಿ ಸರಿ ತಿಂದ ನೀನು? ರಾಗಿ ಸರಿ ತಿಂದ? ಏನಾರು ಹೇಳಿ ಬಾಯಿ ಆ ಮಾಡ್ಬಿಡ್ತಾಳೆ. ಹ್ಞೂ ಏನು ಮಾಡ್ತೀಯ? ಫೋನ್ ಮಾಡಮ್ಮ ಅಪ್ಪಂಗೆ. ಅಪ್ಪಂಗೆ ಫೋನ್ ಮಾಡು ಅಂದರೆ ಅಪ್ಪಂಗೆ ಫೋನ್ ಮಾಡ್ತಾಳೆ ಫ್ರೆಂಡ್ಸ್. ತಡ್ರಿ ಚಿನ್ನಿ, ಅಪ್ಪಂಗೆ ಫೋನ್ ಮಾಡಮ್ಮ, ಫೋನ್ ಮಾಡಮ್ಮ. ಅವಳಿಗೆ ಮೂಡಿದ್ದಾಗ ಮಾತ್ರ ಎಲ್ಲ ಮಾಡೋದಿಲ್ಲ ಅಂದ್ರೆ ಇಲ್ಲ. ಹ್ಞೂ ವಾಕಿಂಗ್ ಎಲ್ಲ ಮಾಡಿಸ್ಕೊಂಬಂದೆ. ಅವಳಿಗೆ ಊಟ ಮಾಡಿದ ತಕ್ಷಣ ವಾಕಿಂಗ್ ಮಾಡಿಸ್ಬೇಕು, ಅದಕ್ಕೆ ಸ್ವಲ್ಪ ವಾಕಿಂಗ್ ಮಾಡಿಸ್ಕೊಂಬಂದು ಮಲ್ಕೊಳ್ಳೋಣ. ನಾನು ಸ್ವಲ್ಪ ಊಟ ಎಲ್ಲ ಆಯಿತು ಫ್ರೆಂಡ್ಸ್. ಆ ಚಿಕನ್ ಸಾಂಬಾರು ಎಲ್ಲ ಮಾಡಿದ್ವಿ. ಹಾಡು ಹೇಳ್ತಾಳಂತೆ. ಹಾಡು ಹೇಳಮ್ಮ ಚಿನ್ನಿ, ಹಾಡು ಹೇಳು, ಹಾಡು ಹೇಳಮ್ಮ, ಹಾಡು ಹೇಳಮ್ಮ, ಹಾಡು ಹೇಳಮ್ಮ, ಹಾಡು ಹೇಳಮ್ಮ, ಹಾಡು ಹೇಳಮ್ಮ, ಹಾಡು ಹೇಳು ಡೋರ, ಹಾಡು ಹೇಳು. ಆ ಅದು ಹಾಡಂತೆ. ಇನ್ನೊಂದ್ಸರಿ ಹೇಳು, ಕೇಳಿಸ್ಕೊತಾರೆ ಅವರು. ಹಾಡು ಹೇಳು. ಗ ಗ ಗ. ಹಾಂ ಸರಿ ಫ್ರೆಂಡ್ಸ. ಆ ಆ ಏನು ಓನು ಆ ಹಾಂ ನಮ್ಮ ಯಶಿನ ಊಟ ತಿಂದು ಬಂದ್ಲು. ಬಾ ಬಾಗ್ಲಕ್ಕು, ಇಲ್ಲಿ ಬಾ, ಹಿಂದೆ ಬಾ, ಹಿಂದೆ ಬಾ. ಹ್ಞೂ ನೋಡಿ ಕಾಣ್ತಲ್ಲ ಅನ್ಕಂಡು. ಯಶಿನ ಊಟ ತಿಂದೇನಮ್ಮ? ಎಷ್ಟು ತಿಂದಮ್ಮ ಯಶು? ಮುದ್ದೆ, ಚಿಕನ್ನು ಮತ್ತು ದೋಸೆ ತಿಂದೇನಮ್ಮ? ದೋಸೆ ಬೆಳಗ್ಗೆ ಮಾಡಿದ್ವಿ ಅಲ್ಲ ಫ್ರೆಂಡ್ಸ್, ಆ ಸ್ವಲ್ಪ ಇತ್ತು. ಅಯ್ಯೋ, ಆ ದೋಸೆ ತಿಂದೇನಮ್ಮ?
ಪಾಪು ಪಾಪುನು ಇಷ್ಟು ಇಷ್ಟು ತಿಂದೆ.
ಎಷ್ಟು ತಿಂದಮ್ಮ? ಹ್ಞೂ ಊಟ ಏನು ತೊಂದರೆ ಇಲ್ಲ, ಊಟ ಚೆನ್ನಾಗಿ ತಿಂತಾಳೆ. ಒಂದೊಂದು ಟೈಮ್ ಹಠ ಮಾಡ್ತಾಳೆ ಫ್ರೆಂಡ್ಸ್, ಆ ತಿನ್ಸಮ್ಮ ನೀನೇ ಅಂತ. ಇವತ್ತು ಪಾಪ ಅವ್ರ ಅಣ್ಣರ ಜೊತೆ ಕೂತ್ಕೊಂಡು ಒಬ್ಬಳೇ ತಿಂದಿದ್ದಾಳೆ.
ನಾನು ಸ್ವಲ್ಪ ಮಧ್ಯಾಹ್ನ ಊಟ ಹಾಂ ಸರಿ, ನಾನು ಸ್ವಲ್ಪ ಮಧ್ಯಾಹ್ನ ಊಟ ಜಾಸ್ತಿ ತಿಂದಿರಲಿಲ್ಲ.
ಸ್ವಲ್ಪ ತಿಂದಿದ್ದೀನಿ.
ಮಕ್ಕಳಿಗೆ ಹಾಲು ಕುಡಿಸ್ತೀರಾ ಅಂತ ಅಂದರೆ ತಾಯಂದಿರು ಚೆನ್ನಾಗಿ, ತಡಿಯಮ್ಮ, ತಾಯಂದಿರು ಮಕ್ಕಳಿಗೆ ಹಾಲು ಕುಡಿಸ್ತೀರಾ ಅಂತಂದರೆ ಸ್ವಲ್ಪ ಚೆನ್ನಾಗಿ ಊಟ ಮಾಡಬೇಕಾಗುತ್ತೆ.
ಜಾಸ್ತಿ ತಿನ್ನಲಿಲ್ಲ ನಾನು. ಅಮ್ಮ, ಅಮ್ಮ, ನಂಗೆ ಜಾಸ್ತಿ ನಾಲ್ಕು ತಿಂದೆ ಚಿಕನ್.
ಇವತ್ತು ಮಧ್ಯಾಹ್ನ ನಾನು ಜಾಸ್ತಿ ಊಟ ಮಾಡಿಲ್ಲ, ಹಾಗಾಗಿ ಸ್ವಲ್ಪ ಹೊಟ್ಟೆ ಹಸ್ತಿತ್ತು ಅಂತ ನಾನೇ ಫಸ್ಟ್ ತಿನ್ಕೊಂಬಿಟ್ಟೆ. ಡೋರಾಗ ಊಟ ಮಾಡಿಸಿ ಚಿಕನ್ ಆಗಿದ ತಕ್ಷಣ ನಾನು ಸ್ವಲ್ಪ ಮುದ್ದೆ, ಸ್ವಲ್ಪ ರೈಸು, ಒಂದು ಮೂರರಿಂದ ನಾಲ್ಕು ಪೀಸ್ ಚಿಕನ್ ತಿನ್ಕೊಂಡೆ. ಏನು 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 ಹಾಂ ಒಬ್ಬಳೇ ಕುತ್ಕೊಳ್ಳೋದಿಲ್ಲ ಫ್ರೆಂಡ್ಸ್, ಒಬ್ಬಳೇ ಕುತ್ಕೋತಾಳೆ ಇಲ್ವಾ ಅಂತ ಕೇಳ್ತಿದ್ರು. ಅವಳು ಒಬ್ಬಳೇ ಕುತ್ಕೊಳ್ಳೋದಿಲ್ಲ, ನಾವು ಕೂಡ್ಸಿದ್ರೆ ಮಾತ್ರ ನೋಡಿ, ನಾವು ಕೂಡ್ಸಿದ್ರೆ ಮಾತ್ರ ಈ ನಾವು ಕೂಡ್ಸಿದ್ರೆ ಮಾತ್ರ ಈ ರೀತಿಯಾಗಿ ಕುತ್ಕೋತಾಳೆ. ಮತ್ತು ಮಕ್ಕಳಿಗೆ ಯಾವ ರೀತಿಯಾಗಿ ಫುಡ್ ಕೊಡಬೇಕು ಅಂತ ಕೇಳ್ತಾ ಇದ್ರಿ. ನೀವು ಬೇಕು ಅಂತಂದರೆ ಇವತ್ತು ರಾಗಿ ಸರಿ ಜೊತೆಗೆ ನಾನು ಆ್ಯಪಲ್ ಪ್ಯೂರಿನ ಇದು ಮಿಕ್ಸ್ ಮಾಡಿದ್ದೆ ಅಲ್ವಾ ಫ್ರೆಂಡ್ಸ್, ಅದ್ರ ಜೊತೆಗೆ ಕ್ಯಾರೆಟ್ ಪ್ಯೂರಿ ಮಾಡ್ಬೋದು, ಬೀಟ್ರೂಟ್ ಪ್ಯೂರಿ ಹಾಕ್ಬೋದು. ನಮ್ಮ ಡೋರಾಗೆ ಬೀಟ್ರೂಟ್ ಪ್ಯೂರಿ ರಾಗಿ ಸರಿ ಅಂದರೆ ತುಂಬ ಇಷ್ಟ. ಒಂಥರ ರೆಡ್ ಕಲರ್ ಇರುತ್ತಲ್ವ, ತುಂಬ ಚೆನ್ನಾಗಿ ತಿಂತಾಳೆ. ಆ ಥರದ್ದೆಲ್ಲ ನೀವು ನಾರಿನಾಂಶ ಚೆನ್ನಾಗಿ ತಿನ್ನಿಸೋದ್ರಿಂದ ಅವಳಿಗೆ ಜೀರ್ಣಕ್ರಿಯೆ ಬೇಗ ಆಗುತ್ತೆ, ಮೋಷನ್ ತುಂಬ ಚೆನ್ನಾಗಿ ಬೇಗನೆ ಈಸಿಯಾಗಿ ಹೋಗುತ್ತೆ, ಮತ್ತು ಬ್ಲಡ್ ಇಂಪ್ರೂವ್ಮೆಂಟ್ ಜಾಸ್ತಿ ಆಗುತ್ತೆ ಇದು ತಿನ್ನಿಸೋದ್ರಿಂದ. ಏನು ತಿನ್ನಿಸೋದ್ರಿಂದ ಅಂದರೆ ಬೀಟ್ರೂಟ್ ತಿನ್ನಿಸೋದ್ರಿಂದ ಬ್ಲಡ್ ಇಂಪ್ರೂವ್ಮೆಂಟ್ ಜಾಸ್ತಿ ಆಗುತ್ತೆ. ಮಕ್ಕಳ ಸ್ಕಿನ್ನು ಯಾವಾಗಲೂ ತುಂಬ ಶೈನಿಂಗ್ ಆಗಿರುತ್ತೆ, ಯಾವುದೇ ರೀತಿಯ ಅಲರ್ಜಿ ಬರೋದಿಲ್ಲ. ನಾನು ಸಾಕಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ, ಆದಷ್ಟು ಬೀಟ್ರೂಟ್ ಪ್ಯೂರಿನ ತಿನ್ನಿಸೋದಕ್ಕೆ ಟ್ರೈ ಮಾಡಿ. ಒಂದು ಸಿಕ್ಸ್ ಮಂತ್ ಕಂಪ್ಲೀಟ್ ಆದಮೇಲೆ ಸೆವೆನ್ ಮಂತಿಂದಲೇ ಬೀಟ್ರೂಟ್ ಪ್ಯೂರಿನ ಸೆವೆನ್ ಮಂತಿಗೆ ನೀವು ಕೊಡೋದಕ್ಕೆ ರೂಢಿ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಸ್ಟಾರ್ಟಿಂಗ್ ಒಂಚೂರು ಒಂದು ಸ್ವಲ್ಪ ಹಾಗೆ ಹಿಂಗೆ ನೆಕ್ಕಿಸ್ದಂಗೆ ಮಾಡಿ, ಅದೆಲ್ಲ ತುಂಬ ಕಷ್ಟ ಆಗುತ್ತೆ, ವೇಸ್ಟು ಆಗುತ್ತೆ. ಅದ್ರ ಬದಲು ನೀವು ವೇಸ್ಟ್ ಆಗೋ ಬದಲು ನೀವು ಸ್ವಲ್ಪ ಡ್ರಿಂಕನ್ನು ಮಾಡ್ಕೊಂಡು ಕುಡೀರಿ. ಮಕ್ಕಳು ಇಷ್ಟೇ ಅಲ್ವಾ ತಿನ್ನೋದು, ಮಿಕ್ಕಿದ್ದನ್ನು ನೀವೇ ತಿನ್ಕೋಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ನೀವು ಅದನ್ನು ರೂಢಿ ಮಾಡ್ತಾ ಬನ್ನಿ ಫ್ರೆಂಡ್ಸ್. ಆ ಮಕ್ಕಳು ಸ್ಕಿನ್ನು ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಏನು ತಿನ್ನಿಸೋದು ಬೇಡ, ಅಷ್ಟು ಚೆನ್ನಾಗಿರುತ್ತೆ. ಗ್ಲೋನೆಸ್ಸಾಗೆ, ತುಂಬ ಶೈನಿಂಗಾಗಿ, ಯಾವುದೇ ರೀತಿಯ ಸ್ಕಿನ್ ಅಲರ್ಜಿ ಬರೋದಿಲ್ಲ ಬೀಟ್ರೂಟ್ ಪ್ಯೂರಿ ತಿನ್ನಿಸೋದ್ರಿಂದ. ಇವಳಂತೂ ಸುಮ್ಮನೆ ಇರ್ತಾರಲ್ಲ ಫ್ರೆಂಡ್ಸ್, ಮಾತಾಡೋದಕ್ಕೂ ಸಿಕ್ ಇವಳಂತೂ ಸುಮ್ಮನೆ ಇರ್ತಾರಲ್ಲ ಫ್ರೆಂಡ್ಸ್, ಮಾತಾಡೋದಕ್ಕೂ ಬಿಡ್ತಾ ಇಲ್ಲ. ಏನು ಹೇಳು, ಅವಳ ಪಾಡಿಗೆ ಅವಳ ಪಾಪ ಅವಳೇನೋ ಅವಳ್ದೇನೋ ಹೇಳ್ಕೊತಾ ಇದ್ದಾಳೆ. ಏನಮ್ಮ ನಿಂದು ಕತೆ ಹೇಳು, ಹಾಂ ಏನು ಕತೆ ನೋಡಿ, ಹಿಂಗೆ ಕುತ್ಕೊಳ್ಳೋಂಗಿಲ್ಲ, ಕಾಲು ಹಿಡ್ದು ಎತ್ತು ಬಿಡ್ತಾಳೆ. ಹ್ಞೂ ಎದ ಎದ್ದಳಮ್ಮ ಎದ. ಓಕೆ ಫ್ರೆಂಡ್ಸ್, ನಿಮಗೆ ಆಮೇಲೆ ಸಿಗ್ತೀನಿ. ಡೋರ್ನ ಸ್ವಲ್ಪ ಇನ್ನೊಂದು ಸ್ವಲ್ಪ ಆಟ ಆಡಿಸ್ಬಿಟ್ಟು ಮಲಗ್ತಾಳಂತೆ ಅವಳೇನು. ಇವಾಗ ಊಟ ಆದಮೇಲೆ ಒಂದು ಎಂಟು ಗಂಟೆ ಎಂಟೂವರೆ ಆಗ್ತಾ ಬರ್ತಾ ಇದೆ. ಇವಾಗ ಊಟ ತಿಂದಾದ್ಮೇಲೆ ಒಂದು ಅರ್ಧ ಗಂಟೆನಾರು ಮಲ್ಕೋಬೇಕು ಅವಳು, ಇಲ್ಲಾಂದರೆ ಸಮಾಧಾನ ಆಗಲ್ಲ. ಹ್ಞೂ ಪಾಪನ ಮಲಗಿಸ್ಬಿಟ್ಟು ನಿಮಗೆ ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಊಟ ಎಲ್ಲ ಆಯಿತು, ಸ್ವೀಟ್ ಬೀಡ ಮಾಡ್ಕೊಳ್ಳೋಣ ಅಂತ ಮನೇಲೇ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ತನ್ನ ತಮ್ಮನ ಕೈಲಿ ಒಂದು ಒಂದು ಎರಡೆಲೆ ತೊಗೊಂಬರಪ್ಪ, ನಾನೇ ಮನೇಲಿ ಮಾಡ್ಕೊಂಬಿಡ್ತೀನಿ, ಹೇಗಿದ್ರು ಡ್ರೈ ಫ್ರೂಟ್ಸ್ ಇದೆ ಅಲ್ವಾ, ಮನೇಲೇ ಮಾಡ್ಕೊಂಬಿಡ್ತೀನಿ ಅಂತ.
ಡ್ರೈ ಫ್ರೂಟ್ಸ್ ಏನಾದ್ರು ಮನೇಲಿಲ್ಲ ಅಂತಂದರೆ ರಂಗನ ಕೈಲಿ ಹೇಳ್ಬಿಟ್ಟು ಹೊರಗಡೆ ತರ್ತೀನಿ. ಎಲ್ರಿಗೂ ಸಹಿತ ಒಂದು ನಲ್ವತ್ತು ರೂಪಾಯಿದು ಸ್ವೀಟ್ ಬೀಡ ತರಿಸ್ಕೊಂಬರ್ತೀವಿ. ಇವಾಗ ಸ್ವಲ್ಪ ಸ್ವೀಟ್ ಬೀಡಾಗೆ ಏನೇನು ಹಾಕಿದ್ದೀನಿ ಅಂತ ಹೇಳ್ತೀನಿ. ಒಂದು ಎಲೆ ತೊಗೊಳ್ಬೇಕು, ಸುಣ್ಣ ಹಾಕ್ಕೊಂಡಿದ್ದೀನಿ, ಅಡಿಕೆ ತೊಗೊಳ್ಬೇಕು, ಅಡಿಕೆ ಚೆನ್ನಾಗಿರಬೇಕು, ಅಡಿಕೆ ವಾಶ್ ಮಾಡಿ ಹಾಕ್ಕೊಳ್ಳಿ. ಮತ್ತು ಇಲ್ಲಿ ಬಾದಾಮಿನ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗೆ ಹಾಕ್ಕೊಂಡಿದ್ದೀನಿ. ಅದನ್ನು ಒಂದು ಮೂರು ಬಾದಾಮಿ ಹಾಕ್ಕೊಂಡಿದ್ದೀನಿ. ನನಗೆ ಡ್ರೈ ಫ್ರೂಟ್ಸ್ ಹೆಚ್ಚಾಗಿ ತಿನ್ನಬೇಕು ಅಂದರೆ ತುಂಬ ಆಸೆ, ಅದಕ್ಕೆ ತಿಂತಾಯಿದ್ದೆ. ಇದು ಬಂದು ಜಾಕಾಯಿ, ನಿಧಾನಕ್ಕೆ ತೋರಿಸ್ತೆ ಅಲ್ವಾ ಜಾಕಾಯಿ. ಜಾಕಾಯಿ ಮಕ್ಳಿಗೂ ಸಹಿತ ತೇಯ್ದು ತಿನ್ನಿಸ್ಬೋದು. ನಾವು ಬಾಣಂತನದಲ್ಲಿದ್ದವರು ಮಗುಗೆ ಶೀತ ಆಗಬಾರ್ದು ಅಂತ ಜಾಕಾಯಿ ಹಾಕ್ಕೊಡ್ತೀವಿ. ಕಂಪಲ್ಸರಿಯಾಗಿ ಜಾಕಾಯಿ ಹಾಕ್ಕೊಳ್ಳಿ ಸ್ವಲ್ಪ. ಇಲ್ಲಿ ಒಣ ದ್ರಾಕ್ಷಿ ಹಾಕ್ಕೊಳ್ತಾ ಇದ್ದೀನಿ, ಒಂದು ಐದರಿಂದ ಆರು ಒಣ ದ್ರಾಕ್ಷಿನ ಹಾಕ್ಕೊಳ್ತಾ ಇದ್ದೀನಿ. ಆರು ಒಂದು ಏಳು ಎಂಟು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್, ಎಂಟು ಒಣ ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ. ಒಣ ದ್ರಾಕ್ಷಿ ತಿನ್ನೋದ್ರಿಂದ ಬ್ಲಡ್ ಇಂಪ್ರೂವ್ಮೆಂಟ್ ಜಾಸ್ತಿ ಆಗುತ್ತೆ. ಈ ಒಣ ದ್ರಾಕ್ಷಿ ತಿನ್ನೋದ್ರಿಂದ ಬ್ಲಡ್ ಕಡಿಮೆ ಇಲ್ಲ ಅನ್ನೋ ಹಾಗಿಲ್ಲ ಫ್ರೆಂಡ್ಸ್. ಆ ಟೆಸ್ಟ್ ಮಾಡಿಸಿರೋ ಸಹಿತ ತುಂಬ ಚೆನ್ನಾಗಿರುತ್ತೆ, ಬ್ಲಡ್ ಇಂಪ್ರೂವ್ಮೆಂಟ್ ಜಾಸ್ತಿ ಆಗುತ್ತೆ. ಒಣ ದ್ರಾಕ್ಷಿನ ನೈಟ್ ಹೊತ್ತು ನೆನೆಸ್ಕೊಂಡು ನೀವು ಬೆಳಗ್ಗೆ ಹೊತ್ತು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಸ್ವಲ್ಪ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಅದರಲ್ಲೇ ಎಲ್ಲ ಒಣ ದ್ರಾಕ್ಷಿಲಿ ಸ್ವೀಟ್ಸ್ ಇರುತ್ತೆ, ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಬದಲಿಗೆ ನಿಮ್ಮ ಹತ್ರ ಏನಾದ್ರು ಗುಲ್ಕನ್ ಇದೆ ಅಂತ ಅಂದರೆ ಗುಲ್ಕನ್ ಹಾಕ್ಕೊಳ್ಳಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಅದ್ರ ಜೊತೆಗೆ ಸ್ವಲ್ಪ ಸುಟ್ಟಕಾಯಿ, ಸುಟ್ಟಿದ್ದು ಕಾಯಿ ಪೀಸ್ ಇರುತ್ತೆ ಅಲ್ವಾ, ಅದನ್ನೊಂಚೂರು ಹಾಕ್ಕೊಳ್ಳಿ. ಅದೆಲ್ಲ ಲೇಟಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹಾಕ್ಕೊಳ್ಳಿಲ್ಲ ನೋಡಿ. ಫೈನಲಾಗಿ ಸ್ವೀಟ್ ಬೀಡ ರೆಡಿಯಾಗಿದೆ. ಇವಾಗ ತಿನ್ನೋಣ ಬನ್ನಿ. ಇನ್ನೂ ಒಂದು ರೆಡಿ ಮಾಡಿದ್ದೀನಿ. ಸಾಗರು ಎಲ್ಲ ಹಿಂಸೆ ಮಾಡಿ ಕೇಳ್ತಾ ಇದ್ರ, ಹೋಗ್ಲಿ ಬಿಡು ತಿನ್ನಬೇಡ ಕಣೋ ಅಂದರು. ಅವನು ಪರವಾಗಿಲ್ಲ ಕೊಡಮ್ಮಿ ಅಂತ ಹೇಳ್ದ. ಸಾಗರು, ಭುವನು, ಯಶಿಕಾ ಮೂವರಿಂದ ಒಂದು ಮಾಡಿಕೊಟ್ಟಿದ್ದೀನಿ. ಅವರೆಲ್ಲರೂ ತಿಂತಾ ಇದ್ದಾರೆ. ಮತ್ತು ನಾನು ಒಂದು ಫುಲ್ ತಿನ್ಕೊಂಬಿಟ್ಟೆ ಫ್ರೆಂಡ್ಸ್. ಚೆನ್ನಾಗಿತ್ತು ಮಾತ್ರ. ಹಲ್ಲು ನೋವು ಬಂತು, ಅದು ಕಡಿಯೋ ಅಷ್ಟೊತ್ತಿಗೆ ನನಗೆ ಹಲ್ಲು ನೋವೇ ಬಂದುಬಿಡ್ತು. ಮುಂಚೆ ಎಲ್ಲ ಚಾಕ್ಲೇಟು ಸ್ವೀಟು ಜಾಸ್ತಿ ತಿಂತಾಯಿದ್ದೆ, ರಂಗ ಎಲ್ಲ ತಂದು ಕೊಡ್ತಾಯಿದ್ದ, ಡೈರಿ ಮಿಲ್ಕು ಎಲ್ಲ ಆವಾಗೆಲ್ಲ ತುಂಬ ಜಾಸ್ತಿ ಜಾಸ್ತಿ ತಂದು ಕೊಡ್ತಿದ್ದ. ಹಾಗಾಗಿ ಸ್ವಲ್ಪ ಹಲ್ಲು ನೋವು ಉಳ್ಕ ಎಲ್ಲ ಸ್ಟಾರ್ಟ್ ಆಗಿದೆ, ಅದೆಲ್ಲ ರೆಡಿ ಮಾಡಿಸ್ಕೋಬೇಕು ಫ್ರೆಂಡ್ಸ್. ಬನ್ನಿ ಇವಾಗ ನಮ್ಮ ಡೋರ ಏನು ಗೊತ್ತಾ ಫ್ರೆಂಡ್ಸ್, ಹಿಂದಿಂದೆ ಇವಾಗ ಮುಂದೆ ಮುಂದೆ ಹೋಗೋದಿಲ್ಲ, ಹಿಂದಿಂದೆ ಹೋಗ್ತಾಳೆ. ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ, ಇದರಲ್ಲಿ ವೀಡಿಯೋ ಸಿಕ್ಕಿಲ್ಲ, ನೋಡೋಣ ಇವಾಗ ಹಾಕ್ತೀನಿ. ಕಟ್ ಮಾಡಿಬಿಟ್ಟು ನಾನು ವೀಡಿಯೋನ ಹಾಕ್ತೀನಿ. ಹಿಂದಿಂದೆ ಹೋಗ್ತಾಳೆ ಫ್ರೆಂಡ್ಸ್, ಹಿಂದೆ ತಳ್ಕೊಂಡು ಹೋಗೋದು ಎಲ್ಲ. ಮುಂದೆ ಬಂದರೆ ಇವಳು ಹಿಂದೆ ಹಿಂದೆ ಹೋಗೋದಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ. ಏನೋ ಒಂಥರ ಇದೋ ಒಂಥರ ಡಿಫ್ರೆಂಟಾಗಿ ಮಾಡ್ತಾಯಿದೆ. ಒಬ್ಬೊಬ್ಬರು ಮಕ್ಕಳು ಹಾಗೆ ಅಂತೆ ಹಿಂದಿಂದೆ ಹೋಗ್ತಾ ಇರ್ತಾರೆ. ಬನ್ನಿ ಇವಾಗ ಸ್ವಲ್ಪ ಡೋರನ್ನ ಆಟ ಆಡಿಸ್ಕೊಂಡು ನಾನು ಸ್ವಲ್ಪ ಮಲ್ಕೋಬೇಕು ಫ್ರೆಂಡ್ಸ್. ಆ ಬಿಡೆ ಎಲ್ಲ ತಿಂದಿದ್ದಾಯ್ತಾ, ನಮ್ಮ ಡೋರನ್ನು ಚೆನ್ನಾಗಿ ಊಟ ತಿಂದಳು. ಅವಳು ಸ್ವಲ್ಪ ಹೊತ್ತು ಈ ರೀತಿಯಾಗಿ ಆಟ ಆಡೋಕೆ ಬಿಟ್ಟರೆ ಸ್ವಲ್ಪ ಜೀರ್ಣಕ್ರಿಯೆ ಬೇಗ ಆಗುತ್ತೆ. ಆ ಮಕ್ಕಳಿಗೆ ಹಾಲು ಕುಡ್ಸೋದು ಡೈರೆಕ್ಟಾಗಿ ಮಲಗಿಸ್ಬಿಟ್ರೆ ಅದೊಂಥರ ಆಗೋದಿಲ್ಲ ಅಲ್ವಾ, ಅದಕ್ಕೆ. ಇವಾಗ ನೋಡಿ ಫ್ರೆಂಡ್ಸ್, ಕಟ್ ಮಾಡಿ ನಿಮಗೋಸ್ಕರ ಹಾಕಿದ್ದೀನಿ. ಹಿಂಗೆ ಹಿಂದಿಂದೆ ಫಾಸ್ಟಾಗಿ ಹೋಗ್ತಾಳೆ, ಇನ್ನು ಮಂಚದ ಮೇಲೆ ಇರೋಂಗಿಲ್ಲ. ಅದಕ್ಕೆ ನಾನು ಜಾಸ್ತಿ ಕೆಳಗೆ ಬಿಡೋದಿಲ್ಲ, ಕೆಳಗೆ ಬಿಟ್ಟರೆ ಇನ್ನೂ ಒಳ್ಳೆಯದೇ. ಸ್ವಲ್ಪ ಹಾಸಿಗೆ ಎಲ್ಲ ದಪ್ಪದಾಗೆ ಹಾಕಿ ನಾನು ಮಲಗಿಸ್ತೀನಿ. ಇವಾಗ ಹಿಂದಿಂದೆ ಹೋಗೋದು ಕಲ್ತ್ಬಿಟ್ಟಿದ್ದಾಳೆ, ಕಾಲ ಮೇಲೆ ಕಾಲು ಹಾಕ್ಕೊಂಡು ಮಾತಾಡೋದು ಕಲ್ತ್ಬಿಟ್ಟಿದ್ದಾಳೆ. ಅಯ್ಯೋ ಅವಳದಂತೂ ನಮ್ಮ ಡೋರದೇ ಹವಾ ಆಗಿಬಿಟ್ಟಿದೆ ಈ ಮನೇಲಿ. ಮತ್ತು ಅಕ್ಕನ್ನ ಜಿಂಟೋದು, ಅಕ್ಕನ್ನ ಎಳೆಯೋದು, ಬಟ್ಟೆ ಇಟ್ಕೊಂಡು ನಮ್ಮ ಯಶಿಕಾ ಚಾಡಿ ಹೇಳೋದು ಅವ್ರ ಪಪ್ಪಗೆ, ಅಪ್ಪ ನೋಡಪ್ಪ ಯಶಿಕಾ ಡೋರ ಮಲ್ಕೊಳ್ಳೋಕ್ಕೆ ಬಿಡ್ತಾಯಿಲ್ಲ, ಜಿಂಟ್ತಾ ಇದ್ದಾಳೆ ಅಂತ. ಅವಳು ಸುಮ್ಮನೆ ಡೋರಾಗ ಏನೂ ಗೊತ್ತಿರೋದಿಲ್ಲ ಅಲ್ವಾ, ಸುಮ್ಮನೆ ಹಿಂಗೆ ಮಾಡ್ತಾ ಇರ್ತಾಳೆ ಕೀಟ್ಲೆ. ಡೋರನಂತೂ ಸಖತ್ತು ಕೀಟ್ಲೆ ಫ್ರೆಂಡ್ಸ್. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಹಿತ ಹೊಸ್ದಾಗಿ ನೋಡ್ತಾ ಇರೋರು ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಮಗೂ ಹೆಲ್ಪ್ಫುಲ್ ಆಗುತ್ತೆ ಅಂತ ಕೇಳ್ಕೊತೀನಿ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿ ಹುಡುಗ take care, bye bye, love you all.